ಕುಮಟಾ ತಾಲೂಕಿನ ದೇವಗಿಯ ಹಾಲಕ್ಕಿ ಒಕ್ಕಲಿಗರ ಸಭಾಭವನದಲ್ಲಿ ಒಂದು ದಿನದ ಸ್ಪರ್ಧಾತ್ಮಕ ಪರೀಕ್ಷೆಗಳ ಕಾರ್ಯಾಗಾರ ಯಶಸ್ವಿಯಾಗಿ ನಡೆಯಿತು.
Halakki Youth Club, Chanakya Career Academy ಮತ್ತು ಪರಿಪೂರ್ಣ ಕರಿಯರ್ ಅಕಾಡೆಮಿಯ ವತಿಯಿಂದ ಆಯೋಜಿಸಿದ್ದ ಒಂದು ದಿನದ ಸ್ಪರ್ಧಾತ್ಮಕ ಪರೀಕ್ಷೆಗಳ ಕಾರ್ಯಾಗಾರವನ್ನು ಕ್ಷೇತ್ರ ಶಿಕ್ಷಣಾಧಿಕಾರಿ ಆರ್ಎಲ್ ಭಟ್ ಅವರು ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಇಂದಿನ ಆಧುನಿಕ ಯುಗದಲ್ಲಿ ಸ್ಪರ್ಧೆ ಜಾಸ್ತಿಯಾಗಿದೆ. ಪ್ರತಿಯೊಂದು ಹುದ್ದೆಗೂ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಉತ್ತಮ ಅಂಕ ಪಡೆಯುವುದು ಅನಿವಾರ್ಯವಾಗಿದೆ. ಹಾಗಾಗಿ ಇಂತಹ ಕಾರ್ಯಾಗಾರದ ಪ್ರಯೋಜನವನ್ನು ವಿದ್ಯಾರ್ಥಿಗಳು ಪಡೆಯುವಂತೆ ಕರೆ ನೀಡಿದರು. ಕಾರ್ಯಾಗಾರದ ಅಧ್ಯಕ್ಷತೆಯನ್ನು ಹಾಲಕ್ಕಿ ಯೂತ್ ಕ್ಲಬ್ ಅಧ್ಯಕ್ಷರಾದ ವಿನಾಯಕ ಟಿ ಗೌಡರವರು ವಹಿಸಿದರು. ಮುಖ್ಯ ಅತಿಥಿಯಾಗಿ ಚಾಣಕ್ಯ ಕರಿಯರ್ ಅಕಾಡೆಮಿಯ ನಿರ್ದೇಶಕರು ಪ್ರದೀಪ್ ಗುಡ್ಡದರವರು ವಿದ್ಯಾರ್ಥಿಗಳಿಗೆ ಸರ್ಕಾರಿ ಉದ್ಯೋಗಗಳ ಜೊತೆ ಪರೀಕ್ಷೆ ತಯಾರಿಯ ಕುರಿತು ಸಮಗ್ರ ಮಾರ್ಗದರ್ಶನ ನೀಡಿದರು. ಸಂಪನ್ಮೂಲ ವ್ಯಕ್ತಿ ಪುನೀತ್ ಪ್ರಭು ಮತ್ತು ನವೀನ್ ನಾಯ್ಕ್ ರವರು ಬ್ಯಾಂಕಿಂಗ್, ಆರ್ಮಿ ಮತ್ತು ಆಯ್ಕೆಯಾಗಲು ಬೇಕಾಗಿರುವ ಕೌಶಲ್ಯದ ಬಗ್ಗೆ ವಿಸ್ತೃತವಾಗಿ ಮಾಹಿತಿಯನ್ನು ಹಂಚಿಕೊಂಡರು. ಸಹಾಯಕ ಪ್ರಾಧ್ಯಾಪಕ ಹುದ್ದೆಗೆ ಆಯ್ಕೆಯಾದ ಗಿರಿಜಾ ಗೌಡರನ್ನ ಕಾರ್ಯಕ್ರಮದಲ್ಲಿ ಸನ್ಮಾನಿಸಲಾಯಿತು. ಕಾರ್ಯಾಗಾರದಲ್ಲಿ 165ಕ್ಕೂ ಅಧಿಕ ವಿದ್ಯಾರ್ಥಿಗಳು ಭಾಗವಹಿಸಿದ್ರು. ಪರಿಪೂರ್ಣ ಕರಿಯರ್ ಅಕಾಡೆಮಿಯವರು ಡೆಮೋ ಕ್ಲಾಸಸ್ ಮತ್ತು ಮೋಕ್ ಟೆಸ್ಟ್ ನಡೆಸಿಕೊಟ್ಟರು. ವಿದ್ಯಾರ್ಥಿಗಳಿಗೆ ಪುಸ್ತಕ, ಪೆನ್, ಉಪಹಾರ ಮತ್ತು ಊಟದ ವ್ಯವಸ್ಥೆಯನ್ನ ಯೂತ್ ಕ್ಲಬ್ ವತಿಯಿಂದ ಮಾಡಲಾಗಿತ್ತು.
ನಮಸ್ಕಾರ. ನಾವೇನಾದರೂ ಒಂದು ಸಾಧನೆ ಮಾಡಬೇಕು ಅಂದರೆ ನಮಗೊಂದು ನಿಖರವಾದ ಗುರಿ ಇರಬೇಕು, ಮತ್ತು ಗುರಿಯನ್ನು ಮುಟ್ಟಲಿಕ್ಕೆ ನಮಗೆ ಮಾರ್ಗದರ್ಶನ ನೀಡಲಿಕ್ಕೆ ಒಂದು ಗುರು ಇರಬೇಕು. ಹಾಗೆ ಇವತ್ತು ಒಂದು ದಿನ ಉಚಿತವಾಗಿ ಒಂದು ಈ ಸ್ಪರ್ಧಾತ್ಮಕ ಪರೀಕ್ಷೆಯ ಕಾರ್ಯಾಗಾರವನ್ನು ನಮಗೆಲ್ಲರಿಗೂ ಹಮ್ಮಿಕೊಂಡು ಇರ್ತದೆ. ಆದರೆ ಈ ಕಾರ್ಯಾಗಾರಕ್ಕೆ ನಾನು ಫಸ್ಟು ಅಂದರೆ ಆ ಆ್ಯಡ್ ನೋಡಿ ಒಂದು ನಂಬರಿಗೆ ಕಾಲ್ ಮಾಡಿದೆ. ಅವ್ರಿಗೆ ಕಾಲ್ ಮಾಡಿದಾಗ ರಿಸೀವ್ ಮಾಡಲಿಲ್ಲ. ಬಟ್ ನೆಕ್ಸ್ಟ್ ಕಾಲ್ ಮಾಡಿ ಕೇಳಿದ್ರು. ನಾನು ಹೇಳಿದೆ, ನನ್ನ ಹೆಸರು ಮಮತಾ ಅಂತ, ನಾನು ಕಾರ್ಯಾಗಾರಕ್ಕೆ ಬರ್ತೇನೆ ಸರ್, ಫ್ರೀ ಆಗಿದೆ ಅಥವಾ ಅಮೌಂಟ್ ಕೊಡಬೇಕಂತ ಕೇಳಿದೆ. ಆವಾಗ ಅವ್ರು ಏನು ಹೇಳಿದ್ರು ಅಂದರೆ, ಇಲ್ಲ, ಫ್ರೀ ಆಗಿದೆ, ದಯವಿಟ್ಟು ನೀವು ಬನ್ನಿ ಮತ್ತು ನಿಮ್ಮ ಜೊತೆಗೆ ಇದ್ದವ್ರಿಗೆ ಹೇಳಿ. ಇದು ನಮ್ಮ ಕಾಸ್ಟ್ನ ಅಂದರೆ ಗೌಡ ಅಷ್ಟೇ ಅಲ್ಲ, ಬೇರೆ ಯಾವ ಕಾಸ್ಟ್ನವ್ರು ಕೂಡ ಬಂದು ಜಾಯ್ನ್ ಆಗ್ಬೋದು ಅಂತ ಹೇಳಿದ್ರು. ನಿಜವಾಗ್ಲೂ ನನಗೆ ಖುಷಿ ಆಯಿತು. ಯಾಕಂದರೆ ಇಂಥ ಒಂದು ಫ್ರೀಯಾಗಿ ಒಂದು ಕಾರ್ಯಾಗಾರ ಮಾಡ್ತಾರೆ ಅಂದರೆ ಅದನ್ನು ನಾವು ಆದಷ್ಟು ನಮ್ಮ ಅದನ್ನು ಸರಿಯಾಗಿ ಉಪಯೋಗಿಸ್ಕೊಳ್ಬೇಕು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಲಕ್ಕಿ ಯೂತ್ ಕ್ಲಬ್ ಉತ್ತರ ಕನ್ನಡದವರು ಚಾಣಕ್ಯ ಕರಿಯರ್ ಅಕಾಡೆಮಿ ಧಾರವಾಡ ಮತ್ತು ಪರಿಪೂರ್ಣ ಕರಿಯರ್ ಅಕಾಡೆಮಿ ಕುಮಟಾ ಇವರ ಸಹಯೋಗದಲ್ಲಿ ಇಂದು ಈ ಕಾರ್ಯಾಗಾರವನ್ನು ಹಮ್ಮಿಕೊಂಡಿದ್ದು, ನಿಜವಾಗ್ಲೂ ಈ ಕಾರ್ಯಾಗಾರದಲ್ಲಿ ಏನು ನಮಗೆ ಮಾನವೀಯ ಮೌಲ್ಯಗಳನ್ನು ತಿಳಿಸಿಕೊಟ್ಟಿದ್ದಾರೋ ಮತ್ತು ಈ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಯಾವ ರೀತಿ ಬರೆದು ಅದನ್ನು ಸಕ್ಸಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ತುಂಬ ಚೆನ್ನಾಗಿ ಸಿಕ್ಕಂಥ ಶಾರ್ಟ್ ಟೈಮಲ್ಲಿ ತುಂಬ ಚೆನ್ನಾಗಿ ವಿವರಿಸಿದ್ದಾರೆ. ನಾವು ಇಲ್ಲಿ ಒಳಗೆ ಬರುವಾಗ ಏನು ಅಂದ್ಕೊಂಡು ಬಂದಿದ್ದೇವೆ ಅಂದರೆ, ನಾವು ಯಾವುದಾದ್ರೂ ಒಂದು ಗೌರ್ಮೆಂಟ್ ಜಾಬನ್ನು ಮಾಡಬೇಕು ಅಂತಲೇ ಬಂದಿದ್ರಿ ಎಲ್ಲರೂ. ಆದರೆ ಇಲ್ಲಿ ಬಂದು ಅವ್ರು ಹೇಳಿದಾಗ ಏನಂತ ಹೇಳಿದ್ರು ಅಂದರೆ, ನಾವು ಹೇಗೆ ಎರಡು ಗೋಡೆ ಮೇಲೆ ಕಾಲಾಕ್ತಾರೆ ನಮಗೆ ದಡದಲ್ಲಿ.
Canara Plus News, Kumta.